ಮೂಲ ಉದ್ದೇಶ ಒಳ ಮೀಸಲಾತಿ, ಹಸಿದವರಿಗೆ ಆಹಾರ ಎಂಬ ಉದ್ದೇಶದಿಂದ ರಚನೆಯಾದ ಮತ್ತು ಹೋರಾಟ ಸೃಷ್ಟಿಯಾದ ದಾರಿ. ಹಸಿದವರಿಗೆ ಅನ್ನ, ನಿರ್ಗತಿಕರಿಗೆ ಆಹಾರ, ಅಶಿಕ್ಷಿತರಿಗೆ ಶಿಕ್ಷಣ, ಸಾಮಾಜಿಕ ವ್ಯವಸ್ಥೆಯಲ್ಲಿ ದೂರ ಉಳಿದಂತ ಜನಕ್ಕೆ ಸಾಮಾಜಿಕ ನ್ಯಾಯ, ಶೈಕ್ಷಣಿಕ ನ್ಯಾಯ, ಆರ್ಥಿಕ ನ್ಯಾಯ ಇವೆಲ್ಲವನ್ನ ಒಳಗೊಂಡು ನಮ್ಮ ಪೂರ್ವಜರು ಸುಮಾರು 35 ವರ್ಷಗಳ ಹಿಂದೆ ಇಲ್ಲಿ ನಡೆದಿರ್ತಕ್ಕಂಥ ದಲಿತರ ದಬ್ಬಾಳಿಕೆಯನ್ನು ತಡೆಯಲಾರದೆ ಹುಟ್ಟಿರ್ತಕ್ಕಂಥ ಹೋರಾಟದೇ ಒಳ ಮೀಸಲಾತಿ ಹೋರಾಟ. ಇದರಲ್ಲಿ ಕೆಲವೇ ಕೆಲವು ಜನ, ಬೆರಳೆಣಿಕೆ ಜನ ಉಂಡು ತಿಂದು ತೇಗಿ ಈ ದಲಿತ ಜನಸಂಖ್ಯೆಯ ಆಧಾರದ ಮೇಲೆ MLA, MP, ಮಿನಿಸ್ಟರ್ಗಳಾಗಿ, DCMಗಳಾಗಿ ಹುದ್ದೆಯನ್ನ ಹೊಂದಿ ಈ ಸಮುದಾಯದ ಹೆಸರು ಹೇಳಿನೇ ತಮ್ಮ ಜೇಬನ್ನು ತುಂಬಿಸ್ಕೊಳ್ಳುತ್ತಾ ತಮ್ಮ ಮನೆತನದ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ತಾ ಇರ್ತಕ್ಕಂಥ ಕೆಲವೇ ಕೆಲವು ಬೆರಳೆಣಿಕೆ ನಾಯಕರುಗಳು ಶೋಷಿತ ಸಮುದಾಯದ ಹೆಸರು ಹೇಳಲಿಕ್ಕೆ ನಾಚಿಕೆ ಪಡುವಂತ ವರ್ಗ ಇವತ್ತಿಗೂ ನಾವು ಬೀದಿಯಲ್ಲಿ ನಿಂದಿರಲಿಕ್ಕೆ ಕಾರಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ಮೇಲವರ್ಗದಿಂದ ಆದಂತ ಅನ್ಯಾಯ ಅಲ್ಲ, ಈ ಹೋರಾಟವು ಮೇಲ್ವರ್ಗದವರ ವಿರುದ್ಧ ಅಲ್ಲ. ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮವರೇ ನಮಗೆ ಮಾಡಿದಂತ ಮಹಾಮೋಸ. ಇವತ್ತು ನಿರ್ಗತಿಕ ಸಮಾಜ, ಕಟ್ಟ ಕಡೆಯ ಸಮಾಜ, ಏನು ಅಂಬೇಡ್ಕರ್ ಅವರು ಪ್ರತಿಪಾದಿಸ್ತಿರ್ತಕ್ಕಂಥ ಜನತೆ, ಜನಾಂಗ ಇವತ್ತಿಗೂ ಸಹ ಬೀದಿಯಲ್ಲೇ ಇದೆ. ಅವರ ಹೆಸರು ಹೇಳಿಕೊಂಡು ತಮ್ಮ ಜೀವನ ಶೈಲಿಯನ್ನ ಬದಲಿಸಿಕೊಂಡು ತಿರುಪತಿ ತಿಮ್ಮಪ್ಪನ ಆರಾಧನೆ ಮಾಡಿಕೊಂಡಿರ್ತಕ್ಕಂಥ ಜನ ನಮ್ಮನ್ನ ಮಾತ್ರ ಬೀದಿಯಲ್ಲಿ ಬಿಟ್ಟು ಅವರು ಸುಖ ಜೀವನ, ಸುಖ ಭೋಗವನ್ನ ಅನುಭವಿಸ್ತಾ ಇದ್ದಾರೆ. ಜನಸಂಖ್ಯೆಗೆ ತಕ್ಕಂತೆ, ಸಮಾನತೆಗೆ ತಕ್ಕಂತೆ ವಿದ್ಯಾಭ್ಯಾಸ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ಕೊರತೆಗಳನ್ನ ಕಂಡು ಒಳ ಮೀಸಲಾತಿ ಮಾನ್ಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಸೃಷ್ಟಿಯಾಗಿದೆ. ಆ ವರದಿ ಅವೈಜ್ಞಾನಿಕ ಅಂತಕ್ಕಂಥ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ನಾವೇ ಈ ರಾಜ್ಯದಲ್ಲಿ ಮೊದಲು, ನಾವೇ ಹೆಚ್ಚು, ನೀವೇ ಹೆಚ್ಚು, ತಿಂದವರು ನೀವೇ, ಹೇತವರು ನೀವೇ, ಈ ರಾಜ್ಯದಲ್ಲಿ ಗಪ್ಪು ಎಬ್ಬಿಸಿದವರು ನೀವೇ, ನಾವು ಅದನ್ನು ಒಪ್ಕೊಳ್ತೀವಿ. ಆದರೆ ಅಸಮಾನತೆಗೆ ಒಳಗಾದವರು ನಾವು.
ಈ ಶೋಷಿತ ವರ್ಗದಲ್ಲಿ ಅತೀವ ಶೋಷಣೆಗೆ ಇವತ್ತು ತಾವು ಪೊಲೀಸ್ ದಾಖಲೆಯಲ್ಲಿ ರೆಕಾರ್ಡ್ ತೆಗೆದು ನೋಡಿದ್ರೆ ಗೊತ್ತಾಗ್ತದೆ, ಯಾವ ಸಮುದಾಯದ ಮೇಲೆ ಎಷ್ಟು ಅತ್ಯಾಚಾರಗಳು, ಅನಾಚಾರಗಳು, ದಬ್ಬಾಳಿಕೆಗಳು ಆಗಿದೆ ಎಂಬಂತ ರೆಕಾರ್ಡ್ ವಿತ್ ಪ್ರೂಫ್ ಸಿಗುತ್ತೆ. ಅಂತೆಲ್ಲ ರೆಕಾರ್ಡ್ಗಳನ್ನು ಇಟ್ಕೊಂಡು ಸಹ ನೌಕರಿಗಳಲ್ಲಿ ಯಾರಿಗೆ ವಂಚನೆಯಾಗಿದೆ, ಸೌಲಭ್ಯಗಳಲ್ಲಿ ಯಾರಿಗೆ ವಂಚನೆಯಾಗಿದೆ ಮತ್ತು ಸಾಮಾಜಿಕವಾಗಿ ಬಹಿರಂಗವಾಗಿ ಕಾಣಿಸ್ತೈತಿ, ನಾವು ಅವ್ರನ್ನ ಮುಟ್ಟಿಸ್ಕೊಳಂಗಿಲ್ಲ, ಅವ್ರು ಕರ್ಕೊಳಂಗಿಲ್ಲ ನಮ್ಮನ್ನ ಅಂತೇಳಿ ನಮ್ಮವರೇ, ನಮ್ಮ ಸಹೋದರರೇ ಹೇಳ್ತಾರೆ, ಆ ಜನಾಂಗ ಒಳಗೆ ಬರ್ತಿದ್ದಿಲ್ಲ ನಮ್ಮ ಏರಿಯಾದಂತ. ಅಂತ ವಿಚಾರಗಳನ್ನು ಇಟ್ಕೊಂಡು ಸಹ ಸೃಷ್ಟಿಯಾದಂಥ ವರದಿ ಇದು. ಒಂದೇ ನಾಗಮೋಹನ್ ದಾಸ್ ಅವರ ವರದಿ ಅಲ್ಲ. ಇದಕ್ಕೆ ಉದಾಹರಣೆಯಾಗಿ 4ರಿಂದ 5 ಏನು ನಮ್ಮ ಆಯೋಗಗಳು ರಚನೆಯಾಗಿ ಅಲ್ಲಿ ಮೂಡಿ ಬಂದಿರತಕ್ಕಂಥ ನಂಬರ್ 1 ಜಾತಿ ಮಾದಿಗ ಕಮ್ಯುನಿಟಿ ಅಂತ ಹೇಳಿ, ಅವ್ರು ಯಾರು ನಮ್ಮ ಜಾತಿಯವರಲ್ಲ, ಈ ಸಮಾಜ ನಂಬರ್ 1 ಜಾಗದಲ್ಲಿದೆ, ಜನಸಂಖ್ಯೆಯಲ್ಲಿದೆ ಅಂತ ಹೇಳಿದವರು ಅವ್ರು ಯಾರು ಮಾದಿಗರಲ್ಲ, ಅಲ್ಲಿರ್ತಕ್ಕಂಥವ್ರೆಲ್ಲ ಮೇಲ ವರ್ಗದವರೇ.